ನಮಸ್ತೆ, welcome to my channel Ananta Education Tutorialಗೆ ಸ್ವಾಗತ. ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕ್ಲಾಸು ಅಫ್ಕೋರ್ಸ್ ಎಂದಿನಂತೆ ವೆರಿ ಇಂಪಾರ್ಟೆಂಟ್ ಆದಂಥದ್ದು, ಸಾಮಾನ್ಯ ಜ್ಞಾನದ ಬಹು ಪ್ರಮುಖವಾದಂತಹ ಪ್ರಶ್ನೋತ್ತರಗಳನ್ನ, ನೋಟ್ಸ್ಗಳನ್ನ ನಾನು ಇವತ್ತು ಈ ಕ್ಲಾಸಲ್ಲಿ ಮಾಡ್ತಾಯಿದ್ದೀನಿ. ಯಾರೇ ಎಲ್ಲ ವಿಡಿಯೋ ನಿಮಗೆ ಪರಿಪೂರ್ಣವಾಗಿ ಅರ್ಥ ಆಗಬೇಕು ಅಂತಂದರೆ, ಕರೆಕ್ಟಾಗಿ ಇದರ ಲಾಭ ನಿಮ್ಗೆ ಸಿಗಬೇಕು ಅಂತಂದರೆ ದಯಮಾಡಿ ವಿಡಿಯೋನ ಪರಿಪೂರ್ಣವಾಗಿ ನೋಡಿ. ಡೆಫಿನೆಟ್ಲಿ ಅಂದಾಗ ನಿಮಗೆ ಅರ್ಥ ಆಗ್ತದೆ. ಸೊ ಯಾರೆಲ್ಲ ಹೊಸಬರು ನೋಡ್ತಿದ್ದೀರೋ, ಮೊದಲನೇದಾಗಿ ಸ್ವಾಗತ ನಮ್ಮ ಚಾನಲ್ಗೆ, ನಿಮಗೆಲ್ಲ ಆತ್ಮೀಯ ಸ್ವಾಗತ. ಹೊಸಬ್ರು ಯಾರು ನೋಡ್ತಿದ್ದೀರೋ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡೋದಾದಮೇಲೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ, ಆ್ಯಂಡ್ ಹಾಂ, ಇವತ್ತು ನೀವೀಗ ಇದನ್ನು ನೋಡ್ತಿದ್ದೀರಾ ಸ್ಕ್ರೀನ್ ಮೇಲೆ. ಇವತ್ತಿನ ಈ ಕ್ಲಾಸಲ್ಲಿ ಹೀಗೆ ನೀವು ನೋಡ್ತಿದ್ದೀರಲ್ಲ, this all points, ಈ ಎಲ್ಲ ಪಾಯಿಂಟ್ಸ್ಗಳಲ್ಲಿ ಇಂಪಾರ್ಟೆಂಟ್ ಆದಂತಹ ಮಾಹಿತಿಗಳನ್ನ ಸಾಧ್ಯವಾದಷ್ಟು ಇದರಲ್ಲಿ ನಾನು ಕವರ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ತುಂಬ ಎಲ್ಲನೂ ತಗೊಂಡ್ರೆ ಬಹಳ ಲೆಂದಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಎಲ್ಲ ಮುಖ್ಯ ಪಾಯಿಂಟ್ಗಳ ಮೇಲೆ ಸ್ವಲ್ಪ ಸ್ವಲ್ಪನ ಪ್ರತಿಯೊಂದು ಕ್ಲಾಸಲ್ಲೂ ನಾನು ಮಾಡ್ತಾ ಹೋಗ್ತೀನಿ. ಎಲ್ಲನೂ ಒಮ್ಮೆ ಹೇಳೋದು ಅಂದರೆ ತುಂಬ ದೊಡ್ಡದಾಗತ್ತೆ. ಅಷ್ಟು ದೊಡ್ಡ ದೊಡ್ಡ ಕ್ಲಾಸ್ಗಳನ್ನ ಒಮ್ಮೆ ಕಂಟಿನ್ಯೂಸ್ ಕೂತ್ಕೊಂಡು ಕೇಳೋದು ಅಷ್ಟು ಒಳ್ಳೆಯದಲ್ಲ ಮೊಬೈಲಲ್ಲಿ. ಹಾಗಾಗಿ ಒಂದು ಅರ್ಧ ಗಂಟೆ ಆಗೋ ಹಾಗೆ ನಾನು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ ಪ್ರತಿದಿನ. ಪ್ರಮುಖವಾದಂಥದ್ದಿದೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಭಾರತದ ಪ್ರಮುಖ ಭೂಶಿಖರಗಳ ಬಗ್ಗೆ, ಅದರ ಎತ್ತರ, ಗಡಿ ರೇಖೆಗಳು, ಪಕ್ಷಿಧಾಮಗಳು, ಗಿರಿಧಾಮಗಳು, ಶಾಸ್ತ್ರೀಯ ನೃತ್ಯಗಳಿರಬಹುದು, ವಿಶಿಷ್ಟ ಮಾಹಿತಿಗಳು ಇರ್ಬೋದು ಕರ್ನಾಟಕದ್ದು ಮತ್ತು ಭಾರತದ್ದು, ಪ್ರಪಂಚದ್ದು, ಖನಿಜ ಸಂಪತ್ತಿರ್ಬೋದು ಕರ್ನಾಟಕದ್ದು. ಸೊ ಹೀಗೆ ಇನ್ನೂ ಹಲವಾರಿದೆ. ಕವಿಗಳು, ಅವರ ಕಾವ್ಯನಾಮಗಳು, ಹಾಗೆ ರಾಜರು, ಅವರ ಬಿರುದುಗಳಿರಬಹುದು, ಹಾಗೆ ಸಾಕಷ್ಟು ಕೆಲವು ಕೃತಿಗಳಿರ್ಬೋದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಈ ಥರ ಸಾಕಷ್ಟು ವಿಷಯಗಳು ವೀಕ್ಷಕರೇ. ನನಗೆ ಕೋಲ್ಡ್ ಆಗಿದೆ, ಸೊ that ಧ್ವನಿ ಸ್ವಲ್ಪ ಒಡೆದಿದೆ. ನಿಮಗೆ ವಾಯ್ಸ್ ಏನಾದ್ರು ಸ್ವಲ್ಪ ಕಿರಿಕಿರಿ ಅನಿಸಿದ್ರೆ ಪ್ಲೀಸ್ ಫಾರ್ಗಿವ್ ಮೀ, ಕ್ಷಮೆ ಇರಲಿ. ನೋಡಿ, ಫಸ್ಟ್ ಕರ್ನಾಟಕದ ಖನಿಜ ಸಂಪತ್ತು ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಮಾಹಿತಿಗಳು ಯಾವ ಎಕ್ಸಾಮಿಗೆ ಆದರೂ ನಿಮಗೆ ಯೂಸ್ ಆಗುತ್ತೆ. ಓಕೆ, SDA, FDA, TET ಇರ್ಬೋದು, HSTR ಇರ್ಬೋದು, GPTಗಿರ್ಬೋದು, PC ಎಕ್ಸಾಮಿಗಿರ್ಬೋದು, SSC ಎಕ್ಸಾಮಿಗಿರ್ಬೋದು, ಎಲ್ಲ ಎಕ್ಸಾಮಿಗೂ ಇದು ನಿಮ್ಗೆ ಜನರಲ್ ನಾಲೆಜ್ ಯೂಸ್ ಆಗುತ್ತೆ. ಸೊ that ವಿಡಿಯೋನ ಪರಿಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯಮಾಡಿ. ಕಬ್ಬಿಣದ ಅದಿರು ನೋಡಿ, ಕಬ್ಬಿಣದ ಅದಿರು ನಿಕ್ಷೇಪಗಳ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ ಕರ್ನಾಟಕ, ಗೊತ್ತಿರಲಿ. ಇನ್ನು ಕಬ್ಬಿಣದ ಅದಿರು ದೊರೆಯುವಂತಹ ಪ್ರಮುಖ ಸ್ಥಳಗಳು ಅಂತಂದರೆ ಕರ್ನಾಟಕದಲ್ಲಿ ನೋಡಿ ಎಲ್ಲೆಲ್ಲಿ ಬರುತ್ತೆ ಅಂತ ಕಬ್ಬಿಣದ ಅದಿರುಗಳು ನಾನಿಲ್ಲಿ ಕೊಟ್ಟಿದ್ದೀನಿ.
ವಿಡಿಯೋ ಸ್ಪೀಡ್ ಏನಿಲ್ಲ, ನೋಡ್ತಾ ಇರಿ ನೀವು. ವಿಡಿಯೋನ ಸ್ಕಿಪ್ ಮಾಡಿ, ಇದು ವಿಡಿಯೋನ ಪಾಸ್ ಮಾಡಿ ನೋಡ್ತಾ ಇರಿ, ಓಕೆನಾ? ಇದರಲ್ಲಿ ಅವು ಪ್ರಮುಖವಾದಂತಹ ಖನಿಜಗಳು ಎಲ್ಲಿ ಸಿಗುತ್ತೆ, ಪ್ರಮುಖ ಸ್ಥಳಗಳು ಯಾವ್ದ್ಯಾವುದು ಅನ್ನೋದನ್ನು ಹೇಳಿದ್ದೀನಿ. ಕಬ್ಬಿಣ ಆದಮೇಲೆ ಮತ್ತು ಅಲ್ಯೂಮಿನಿಯಂ ಬರುತ್ತೆ. ಭೂಮಿಯಲ್ಲಿ ದೊರೆಯುವ ಲೋಹ ಖನಿಜವೆಂದರೆ ಅಲ್ಯೂಮಿನಿಯಂ, ಗೊತ್ತಿರಲಿ. ಇನ್ನು ಅಲ್ಯೂಮಿನಿಯಂನ ಪ್ರಮುಖ ಅದಿರು ಬಾಕ್ಸೈಟ್ ಆಗಿರುತ್ತೆ. ಕರ್ನಾಟಕದಲ್ಲಿ ಬಾಕ್ಸೈಟ್ ಅದಿರು ದೊರೆಯುವಂತಹ ಪ್ರಮುಖ ಪ್ರದೇಶ ಅಂತಂದರೆ ಬೆಳಗಾವಿ ಮತ್ತು ಚಿಕ್ಕಮಗಳೂರಲ್ಲಿ ಮತ್ತು ಶಿವಮೊಗ್ಗ ಮತ್ತು ಚಿತ್ರದುರ್ಗ, ಮೈಸೂರಲ್ಲಿ ಅಲ್ಯೂಮಿನಿಯಂ ದೊರೀತದೆ. ಇನ್ನು ನೆಕ್ಸ್ಟು ತಾಮ್ರ. ಇನ್ನೊಂದು ಖನಿಜ ಯಾವುದು? ತಾಮ್ರ. ತಾಮ್ರವು ಮಾನವನ ಮೊಟ್ಟ ಮೊದಲಿಗೆ ಬಳಸೋದಕ್ಕೆ ಪ್ರಾರಂಭ ಮಾಡಿದಂತಹ ಲೋಹ ಆಗಿದೆ. ಹಾಗೆ ತಾಮ್ರದ ಪ್ರಮುಖ ಅದಿರುಗಳು ಅಂತಂದರೆ ಚಾಲ್ಕೋಪೈರೈಟ್ಸ್, ಆಮೇಲೆ ಅಜುರೈಟ್, ಮೆಲ್ಕೈಟ್, ಕ್ಯೂಪ್ರೇಟ್. ಕರ್ನಾಟಕದಲ್ಲಿ ತಾಮ್ರ ದೊರೆಯುವ ಸ್ಥಳಗಳು ಅಂತಂದರೆ ಚಿತ್ರದುರ್ಗ ಜಿಲ್ಲೆಯ ಇಂಗಳದಾಳದಲ್ಲಿ ದೊರೀತದೆ. ಓಕೆ, ಸಾಕಷ್ಟು ಪ್ರದೇಶಗಳಿದೆ, ನಾನು ಕೊಟ್ಟಿದ್ದೀನಿ. ಸ್ವಲ್ಪ ವಿಡಿಯೋನ ಪಾಸ್ ಮಾಡಿ ನೋಡಿ, ಬರ್ಕೊಳ್ಳಿ. ಹೇಳ್ತಾ ಹೋದರೆ ಪ್ರತಿಯೊಂದನ್ನು ತುಂಬ ಲೆಂದಿ ಆಗುತ್ತೆ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದೀನಿ. ನೀವು ವಿಡಿಯೋನ ಸ್ಟಾಪ್ ಮಾಡಿ ಬರೆದು ನೋಟ್ ಮಾಡಿಕೊಂಡು ಸ್ಟಡಿ ಮಾಡಿ. ಓಕೆ, ಇನ್ನು ಚಿನ್ನ ಭಾರತದಲ್ಲಿ ಅತ್ಯಂತ ಹೆಚ್ಚು ಉತ್ಪಾದಿಸುವ ರಾಜ್ಯ ಅಂತಂದರೆ ಚಿನ್ನವನ್ನು ಕರ್ನಾಟಕ ಹೆಚ್ಚು ಉತ್ಪಾದನೆ ಮಾಡುತ್ತೆ ರಾಜ್ಯದಲ್ಲಿ ಬಂದರೆ. ಇನ್ನು ಕರ್ನಾಟಕವನ್ನು ಚಿನ್ನದ ನಾಡು ಅಂತ ಕೂಡ ಕರೀತಾರೆ. ದೇಶದ ಚಿನ್ನದ ಉತ್ಪಾದನೆಯಲ್ಲಿ ಸುಮಾರು 94.2ರಷ್ಟು ಉತ್ಪಾದಿಸುತ್ತೆ ಕರ್ನಾಟಕ. ಚಿನ್ನದ ಗಣಿಗಳಿರುವ ಜಿಲ್ಲೆಗಳು ಅಂತಂದರೆ ಕೋಲಾರ, ರಾಯಚೂರು, ಚಿತ್ರದುರ್ಗ, ಧಾರವಾಡ, ಗದಗ ಮತ್ತು ಬಳ್ಳಾರಿ. ಭಾರತದ ಮೊದಲ ಚಿನ್ನದ ಗಣಿ KGF. ಇದು 1871ರಲ್ಲಿ ಇದನ್ನು ಫಸ್ಟ್ಗೆ ಚಿನ್ನವನ್ನು ಉತ್ಪಾದನೆ ಮಾಡ್ತಾರೆ. ಜಗತ್ತಿನ ಎರಡನೆಯ ಅತಿ ಆಳವಾದ ಚಿನ್ನದ ಗಣಿಗಳು KGFನಲ್ಲಿದೆ. ಗೊತ್ತಾಯ್ತಾ? Okay, very important. Okay, ಇನ್ನು 2003ರಲ್ಲಿ ಈ ಚಿನ್ನದ ಗಣಿಗಳನ್ನು ಮುಚ್ಚಲಾಗಿದೆ. ರಾಯಚೂರಿನ ಹಟ್ಟಿ ಚಿನ್ನದ ಗಣಿಯಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸಲಾಗ್ತಾ ಇದೆ ಈಗ ಅಟ್ the present. Okay, ಆಮೇಲೆ ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್ ಇದೆಲ್ಲ GKಗೆ, ಜನರಲ್ ನಾಲೆಜ್ಗೆ. ಓಕೆ, ಇನ್ನು ನೋಡಿ, ಇವುಗಳಲ್ಲಿ ಚಿನ್ನದಲ್ಲಿ ನೋಡಿ ಗದಗ ಜಿಲ್ಲೆ ಮುಳಗುಂದ ತಾಲೂಕಿನ ತುಪ್ಪದ ಗುಡ್ಡ, ಮಹಲಿಂಗಪುರ ಮತ್ತು ಕಣಿವೆ ಹೊಸೂರು, ಚಿತ್ರದುರ್ಗ ಜಿಲ್ಲೆಯ ಶಿರಾ ತಾಲೂಕಿನ ಅಜ್ಜನಹಳ್ಳಿ ಮತ್ತು ರಾಯಚೂರಿನ ಹರಬುದ್ನಿ, ಮಸ್ಕಿಬುದ್ನಿ ಮತ್ತು ತುಪ್ಪದೂರುಗಳಲ್ಲಿ ಕರ್ನಾಟಕದಲ್ಲಿ ಚಿನ್ನ ಸಿಗುವಂತಹ ಇನ್ನೂ ಕೆಲವೊಂದಿಷ್ಟು ಸ್ಥಳಗಳಿದು. ಓಕೆ, ಈಗ ಜಸ್ಟ್ ಹೌದು, ರಾಯಚೂರಲ್ಲಿ ಈಗ ಜಾಸ್ತಿ ಚಿನ್ನವನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ನಿಮಗೆ ಅದೆಲ್ಲ ಗೊತ್ತಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ನೀವು ಕೂಡ ನೋಡಿರ್ತೀರ ಆ ಪ್ರದೇಶಗಳನ್ನು. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟು ಮ್ಯಾಂಗನೀಸ್ ಬರುತ್ತೆ. ಮ್ಯಾಂಗನೀಸನ್ನು ನೋಡಿ, ಕರ್ನಾಟಕವು ಮ್ಯಾಂಗನೀಸ್ ನಿಕ್ಷೇಪಗಳಲ್ಲಿ ಭಾರತದಲ್ಲಿ ಎರಡನೆಯ ಸ್ಥಾನದಲ್ಲಿದೆ. ಕೇಳ್ಬೋದು, ಮ್ಯಾಂಗನೀಸ್ ನಿಕ್ಷೇಪಗಳಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತಂದರೆ ಎರಡನೇ ಸ್ಥಾನದಲ್ಲಿದೆ. ಹಾಗೆ ದೇಶದ 24.5%ರಷ್ಟು ನಿಕ್ಷೇಪವನ್ನು ಹೊಂದಿದೆ ಭಾರತ. ಓಕೆ, ಇನ್ನು ಕರ್ನಾಟಕದಲ್ಲಿ ಮ್ಯಾಂಗನೀಸ್ ದೊರೆಯುವ ಸ್ಥಳಗಳು ಅಂತಂದರೆ ಶಿವಮೊಗ್ಗ ಜಿಲ್ಲೆಯ ಕುನ್ಸಿ, ಆಮೇಲೆ ಹೊಸಳ್ಳಿ ಮತ್ತು ಸಿದ್ದರಹಳ್ಳಿ, ಇಟ್ಟಿಗೆಹಳ್ಳಿ, ಶಂಕರಗುಡ್ಡ ಹಾಗೂ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ, ಬಳ್ಳಾರಿ ಜಿಲ್ಲೆಯ ರಾಮದುರ್ಗ, ಸಂಡೂರು, ಉತ್ತರ ಕನ್ನಡ ಜಿಲ್ಲೆಯ ಸೋಫಾ ಮತ್ತು ಲೋಂಡಾ ಅನ್ನುವಂತಹ ಪ್ರದೇಶಗಳಲ್ಲಿ ಏನಾಗುತ್ತೆ, ಮ್ಯಾಂಗನೀಸ್ ನಿಕ್ಷೇಪಗಳು ನಮಗೆ ಸಿಗುತ್ತೆ, ಕಂಡು ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಸಿಗುವಂತಹ ಖನಿಜ ಸಂಪತ್ತಿನ ಬಗ್ಗೆ ನೋಡಿದ್ರಿ ಸೂಕ್ಷ್ಮವಾಗಿ ಅಲ್ವಾ. ಈಗ ನೆಕ್ಸ್ಟ್ ನೋಡ್ರಿ, ಕರ್ನಾಟಕದ ಮಣ್ಣುಗಳ ಬಗ್ಗೆ ಒಂಚೂರು ನೋಡ್ಕೊಂಬಿಡೋಣ. ಓಕೆ, ನೋಡಿ, ಮಣ್ಣುಗಳು ಮತ್ತು ಅದರ ವಿಧಗಳು ಮತ್ತು ಪ್ರಧಾನ ಜಿಲ್ಲೆಗಳು. ಓಕೆನಾ, ಯಾವ ಜಿಲ್ಲೆನಲ್ಲಿ ಯಾವ ಮಣ್ಣು ಕಂಡು ಬರ್ತದೆ ಅಂತ ನೋಡಿ. ಕಪ್ಪು ಮಣ್ಣು ಬಳ್ಳಾರಿ, ಕಾವೇರಿ, ಮತ್ತು ಗುಲ್ಬರ್ಗ, ಧಾರವಾಡ, ಬೀದರ್, ಚಾಮರಾಜನಗರ್, ಗದಗ್ಗಳಲ್ಲಿ ಕಪ್ಪು ಮಣ್ಣು ಕಂಡು ಬರುತ್ತೆ. ಇನ್ನು ಕೆಂಪು ಮರಳು ಮಣ್ಣು ಎಲ್ಲಿ ಬರುತ್ತೆ ಅಂತಂದರೆ ತುಮಕೂರು, ಬೆಂಗಳೂರು, ಮಂಡ್ಯ ಮತ್ತು ಕೋಲಾರಲ್ಲಿ. ಜಂಬಿಟ್ಟಿಗೆ ಮಣ್ಣು ಧಾರವಾಡ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ದಕ್ಷಿಣ ಕನ್ನಡ, ಬೆಳಗಾವಿ, ಕೊಡಗು ಮತ್ತು ಉತ್ತರ ಕನ್ನಡದಲ್ಲಿ ಬರುತ್ತೆ ಸ್ನೇಹಿತರೆ. ಇನ್ನು ಮೆಕ್ಕಲು ಮಣ್ಣು ಉಡುಪಿ, ದಕ್ಷಿಣ ಕನ್ನಡದಲ್ಲಿ ಬರ್ತಕ್ಕಂಥದ್ದು. ಇನ್ನು ಕೆಂಪು ಮಣ್ಣು ಶಿವಮೊಗ್ಗ, ಕೊಡಗು, ಕೋಲಾರ, ತುಮಕೂರಲ್ಲಿ ಕಂಡು ಬರ್ತಕ್ಕಂಥದ್ದು, ಮೈಸೂರಲ್ಲೂ ಇದೆ. ಸಾಕಷ್ಟು ಇನ್ನೂ ಕೆಲವು ಜಿಲ್ಲೆಗಳಲ್ಲಿ ಕಂಡು ಬರುತ್ತೆ. ಇನ್ನು ನೋಡಿ, ಕನ್ನಡದ ಮೊದಲ ರಾಜ ಮನೆತನ ಅಂತಂದರೆ ಅದು ಕದಂಬರು. ಓಕೆ, ಈಗ ವೆರಿ ಇಂಪಾರ್ಟೆಂಟು, ತುಂಬ ಸತಿ ಇದ್ರ ಮೇಲೆ ಒಂದು ಅಂಕದ ಪ್ರಶ್ನೆ ಏನಾದರೂ ಪ್ರತಿಯೊಂದು ಎಕ್ಸಾಮಲ್ಲೂ ಕೇಳೇ ಕೇಳಿರ್ತಾರೆ. ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಅದು ಹಳೆಗನ್ನಡ ಇರ್ಬೋದು, ಹೊಸಗನ್ನಡ ಇರ್ಬೋದು, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಂಕದ ಪ್ರಶ್ನೆನಾದ್ರು ಕೇಳೇ ಇರ್ತಾರೆ. ನೋಡಿ, ಕವಿಗಳು ಇಲ್ಲಿ ಕಾವ್ಯನಾಮಗಳು ನಾನು ಕೊಟ್ಟಿದ್ದೀನಿ. BM Srikantaiah ಅವ್ರಿಗೆ ಶ್ರೀ ಅನ್ನೋ ಕಾವ್ಯನಾಮ ಇದೆ. ರಂಶ್ರೀ ಮುಗುಳಿ ಅವರಿಗೆ ರಸಿಕರಂಗ ಅನ್ನುವಂಥದ್ದಿದೆ. ಆಮೇಲೆ ಎಂ ಶಿವರಾಮ್ ಅವರಿಗೆ ರಾಶಿ ಅನ್ನುವಂಥದ್ದಿದೆ. ಇನ್ನು ಸುಬ್ರಹ್ಮಣ್ಯ ರಾಜೇ ಅರಸು ಅವರಿಗೆ ಏನಂತ ಇದೆ, ಚದುರಂಗ ಅಂತ ಇದೆ. ಪಂಜೆ ಮಂಗೇಶರಾಯರಿಗೆ ಕವಿಶಿಷ್ಯ ಅನ್ನುವಂತಹ ಕಾವ್ಯನಾಮ ಇದೆ. ಇನ್ನು RB Kulkarni ಅವರು ರಾವ್ ಬಹದ್ದೂರ್ ಅನ್ನುವಂತಹ ಕಾವ್ಯನಾಮದಿಂದ ರಚನೆ ಮಾಡ್ತಾರೆ. ಆಮೇಲೆ ಕುಳಕುಂದ ಶಿವರಾಯ ಅವರಿಗೆ ನಿರಂಜನ್ ಅನ್ನುವಂತಹ ಹೆಸರಿಂದ ಅವರು ಕಾವ್ಯವನ್ನು ರಚಿಸ್ತಾರೆ. RV Jagirdar Sriranga ಅನ್ನುವಂತಹ ಕಾವ್ಯನಾಮದಿಂದ ಕವಿತೆ ಅವರು ಲೇಖನವನ್ನು ಪ್ರಾರಂಭಿಸ್ತಾರೆ. ಇನ್ನು HS Krishnaswamy Iyengar ಅವ್ರಿಗೆ ಸಮದರ್ಶಿ ಅನ್ನುವಂಥದ್ದು ಇದೆ ಕಾವ್ಯನಾಮ. ಕಾವ್ಯನಾಮ ಅಂದರೆ ಅವ್ರು ರಚನೆ ಮಾಡುವಂತಹ ಕಾವ್ಯಕ್ಕೆ ಅವರು ಇಟ್ಕೊಂಡಂತಕ್ಕಂತಹ ಹೆಸರದು. ಓಕೆ ಅಲ್ವಾ? ಓಕೆ, ಸಾಕಷ್ಟಿದೆ. ಇನ್ನು ಅಶ್ವಿನಿ ಅನ್ನುವಂಥ ಕಾವ್ಯನಾಮ ಯಾರಿಗಿದೆ ಹೇಳಿ? ಹಾಂ, ಎಸ್ ಎಸ್, ಯಾರಿಗಿದೆ ಹೇಳಿ ಸ್ನೇಹಿತರೆ? ಕನಕಮ್ಮ ಅವ್ರಿಗೆ, ಎನ್.ವಿ. ಕನಕಮ್ಮ ಅವ್ರಿಗೆ ಅಶ್ವಿನಿ ಅನ್ನುವಂತಹ ಕಾವ್ಯನಾಮ ಇದೆ. ಇನ್ನು ಶಾಂತ ಕವಿ ಅನ್ನುವಂಥದ್ದು ಸಕ್ಕರೆ ಬಾಳಾಚಾರ್ಯ ಅವರಿಗೆ ಇರ್ತಕ್ಕಂಥದ್ದು. ದುರ್ಗಾದಾಸ ಅನ್ನುವಂಥದ್ದು ಕಯ್ಯಾರ ಕಿನ್ಯನ್ ಅವ್ರಿಗೆ ಇರ್ತಕ್ಕಂಥದ್ದು. ಇನ್ನು ಬೆಟಗೇರಿ ಕೃಷ್ಣ ಶರ್ಮಾ ಅವರು ಆನಂದ ಕಂದ ಅನ್ನುವಂಥದ್ದು. ಓಕೆ, ಸಾಕಷ್ಟು ಇದೆ ಇನ್ನು ಕವಿಗಳು, ಕಾವ್ಯನಾಮಗಳು ಎಲ್ಲ ಇದರಲ್ಲೇ ಅಂದರೆ ತುಂಬ ಲೆಂದಿ ಆಗುತ್ತೆ. ಪ್ರತಿದಿನ ಒಂದೊಂದು ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಹೋಗೋಣ, ಎಲ್ಲನೂ ಕಲ್ಕೋತಾ ಹೋಗೋಣ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ರಾಮನಾಥ ಇದು ಯಾರ ಅಂಕಿತ ನಾಮ ಅಂದರೆ ದೇವರ ದಾಸಿಮಯ್ಯ ಅವರ ಅಂಕಿತ ನಾಮ. ಇನ್ನು ರಘುಪತಿ ಅನ್ನುವಂಥದ್ದು ನರಹರಿ ತೀರ್ಥರ ಅಂಕಿತ ನಾಮ ಆಗಿದೆ. ಇನ್ನು ಹಯವದನ ಅನ್ನುವಂಥದ್ದು ವಾದಿರಾಜರ ಅಂಕಿತ ನಾಮ ಆಗಿದೆ. ಇನ್ನು ಹರಿಕೇಶ ಅನ್ನುವಂಥದ್ದು ಮುತ್ತಯ್ಯ ಭಾಗವತರ ಅಂಕಿತನಾಮ ಆಗಿದೆ. ತೆರೆದ ಬಾಗಿಲು ಇದು ಕೆ.ಎಚ್. ನರಸಿಂಹಸ್ವಾಮಿಯವರ ಪ್ರಸಿದ್ಧ ಕೃತಿ. ಓಕೆ, ಅಂಕಿತನಾಮ ಅಲ್ಲ, ತೆರೆದ ಬಾಗಿಲು ಅನ್ನುವಂಥದ್ದು ಯಾರ ಕೃತಿ ಅಂತ ಕೇಳ್ಬೋದು, ಅಥವಾ 4 ಕೃತಿಗಳನ್ನ ಕೊಟ್ಟು ಕೆ.ಎಸ್. ನರಸಿಂಹಸ್ವಾಮಿಯವರ ಕೃತಿ ಯಾವುದು ಈ ಕೆಳಕಂಡವುಗಳಲ್ಲಿ ಅಂತ ಕೂಡ ಕೊಡ್ಬೋದು. 4 ಬೇರೆಯವ್ರದ್ದು ಕೊಟ್ಟು ಇದು ಒಂದು ತೆರೆದ ಬಾಗಿಲು ಅದರಲ್ಲಿ ನಿಮ್ಗೆ ಹಾಕ್ಬೋದು ಅವರು ಆ ಆಪ್ಷನ್ಸಲ್ಲಿ. ಓಕೆ, ಹಾಗಾಗಿ ಗೊತ್ತಿರಲಿ, ತೆರೆದ ಬಾಗಿಲು ಅನ್ನುವಂಥದ್ದು ಪ್ರಸಿದ್ಧ ಕೃತಿಯಾಗಿದ್ದು ಇದನ್ನು ರಚನೆ ಮಾಡಿದವರು ಯಾರು ಅಂತಂದರೆ ಕೆ.ಎಸ್. ನರಸಿಂಹಸ್ವಾಮಿಯವರು. ಓಕೆ, ಇನ್ನು ಗೀತಾಂಜಲಿ ಅನ್ನುವಂಥದ್ದು ರವೀಂದ್ರನಾಥ ಟ್ಯಾಗೋರ್ ಅವರ ಪ್ರಸಿದ್ಧವಾದಂತಹ ಕೃತಿ ಅದು. ಓಕೆ, ಟ್ಯಾಗೋರ್ ಅವ್ರದ್ದು ಪ್ರಸಿದ್ಧ ಕೃತಿ ಗೀತಾಂಜಲಿ ಅನ್ನುವಂಥದ್ದು. ಓಕೆ, ಇನ್ನು ಸಾಕಷ್ಟಿದೆ. ಪಂಚತಂತ್ರ ವಿಷ್ಣು ಶರ್ಮಾ ಅವ್ರದ್ದು, ಮೇಘದೂತನ ಕಾಳಿದಾಸಂದು, ಆಮೇಲೆ ಕಲ್ಹಣನ ರಾಜತರಂಗಿಣಿ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಮತ್ತು ವಾಲ್ಮೀಕಿ ರಾಮಾಯಣ ಇದೆ, ಹರ್ಷವರ್ಧನನ ರತ್ನಾವಳಿ ಇದೆ, ಸಾಕಷ್ಟು ಇದೆ ಇನ್ನು ಕವಿಗಳು ಅವರ ಪ್ರಸಿದ್ಧ ಕೃತಿಗಳು. ಓಕೆ, ಹಾಂ, ಓಕೆ, ರತ್ನಾವಳಿ ಅನ್ನುವಂಥದ್ದು ಹರ್ಷವರ್ಧನನ ಕೃತಿ, ಪ್ರಸಿದ್ಧ ಕೃತಿ ಅದು. ಓಕೆ, ಇನ್ನು ರುದ್ರಭಟ್ಟ ಎಂಬ ಕವಿ ಯಾರ ಆಸ್ಥಾನದಲ್ಲಿ ಇದ್ದರು ಅಂತಂದರೆ ಹೊಯ್ಸಳ ಅರಸ ವೀರಬಲ್ಲಾಳನ ಆಸ್ಥಾನದಲ್ಲಿ ಇದ್ದರು. ಹಾಗೆ ಯಾರು ಹೇಳಿ, ರುದ್ರಭಟ್ಟ ಅನ್ನುವಂತಹ ಕವಿ ಹೊಯ್ಸಳ ದೊರೆಯ ಆಸ್ಥಾನದಲ್ಲಿದ್ದರು. ಯಾವ ದೊರೆಯದು? ವೀರಬಲ್ಲಾಳ. ಓಕೆ, ಇನ್ನು ಚಾವುಂಡರಾಯ ಗಂಗರ ದೊರೆ ರಾಜಮಲ್ಲನ ಆಸ್ಥಾನದ ಕವಿಯಾಗಿದ್ದರು.
ಇನ್ನು ದುರ್ಗಸಿಂಹ ಚಾಲುಕ್ಯ ದೊರೆ ಜಗದೇಕ ಮಲ್ಲನ ಆಸ್ಥಾನದಲ್ಲಿ ಇದ್ದರು. ಚಾಲುಕ್ಯ ದೊರೆ ಜಗದೇಕ ಮಲ್ಲನ ಆಸ್ಥಾನದಲ್ಲಿ ದುರ್ಗಸಿಂಹ ಅನ್ನುವಂತಹ ಕವಿ ಇದ್ದರು. ಇನ್ನು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲಿಗರು ಕುವೆಂಪು ಅವರು 1992ರಲ್ಲಿ ತಗೊಳ್ತಾರೆ. ಇದು ವೆರಿ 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 ಇಂಪಾರ್ಟೆಂಟ್. ಯಾವುದು? ರುದ್ರಭಟ ಅನ್ನುವಂತಹ ಕವಿ ಯಾರ ಆಸ್ಥಾನದಲ್ಲಿದ್ದರು ಅಂದರೆ ವೀರಬಲ್ಲಾಳ. ವೀರಬಲ್ಲಾಳ ಯಾವ ವಂಶಕ್ಕೆ ಸೇರಿದ ದೊರೆ ಅಂತ ಕೂಡ ಕೇಳಬಹುದು. ಓಕೆ, ಹಾಗಾಗಿ ಸಾಕಷ್ಟು ಪ್ರಶ್ನೆಗಳು ಹಿಂದೆ ಮುಂದೆ ಮಾಡಿ ಕೇಳೋ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ದಯಮಾಡಿ ವಿಡಿಯೋನ ಸರಿಯಾಗಿ ಮತ್ತೆ ಮತ್ತೆ ದಿವ್ಸಕ್ಕೆ ಒಂದು ಸತಿನಾದರೂ ದಯವಿಟ್ಟು ನೋಡಿ, ಖಂಡಿತ ಅರ್ಥ ಆಗುತ್ತೆ. ಒಂದು 2ರಿಂದ 3 ದಿನದಲ್ಲಿ ಡೆಫಿನೆಟ್ಲಿ ನಾನು ನಿಮಗೆ I will guarantee you, ಒಂದು ವಾರದಲ್ಲಿ ನೀವು ಪ್ರಿಪೇರ್ ಆಗ್ತೀರಾ ಪ್ರತಿದಿನ ಒಂದು ಈ ವಿಡಿಯೋನ ನೋಡಿದ್ರೆ. ಓಕೆ, ಪ್ರತಿದಿನ ನೋಡಿದ್ರೆ ನೀವು ಬರೆಯೋ ಅವಶ್ಯಕತೆನೇ ಇಲ್ಲ, ನಿಮ್ಮ ಮೈಂಡಲ್ಲೇ ಎಲ್ಲ ನೋಟ್ಸು ಫೀಡ್ ಆಗಿಬಿಡುತ್ತೆ. ಓಕೆ, ಪ್ರತಿದಿನ ಕೇಳ್ತಾ ಇರಿ, ವಿಡಿಯೋಗಳನ್ನ ನೋಡ್ತಾ ಇರಿ. ಇನ್ನು ಕರ್ನಾಟಕದ ಕವಿಗಳು ಮತ್ತು ಅವರಿಗಿರ್ತಕ್ಕಂತಹ ಬಿರುದುಗಳು. ಓಕೆ, ಇನ್ನು ನೋಡಿ, ಕುಮಾರವ್ಯಾಸನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ಇದನ್ನು ಕೇಳಿದರು, ವೆರಿ ಇಂಪಾರ್ಟೆಂಟ್, ತುಂಬ ಸಲ ಕೇಳಿದರು. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದು ಯಾರಿಗಿತ್ತು? ಕುಮಾರವ್ಯಾಸನಿಗೆ. ಓಕೆ, ಇನ್ನು ಕೃಷ್ಣದೇವರಾಯ ಕರ್ನಾಟಕ ರಾಜ್ಯ ರಮಾರಮಣ ಅನ್ನುವಂತಹದ್ದಿತ್ತು. ಕರ್ನಾಟಕ ರಾಜ್ಯ ರಮಾರಮಣ ಅನ್ನುವಂತಹ ಬಿರುದು ಯಾರಿಗಿತ್ತು? ಆ ಬಿರುದು ಕೃಷ್ಣದೇವರಾಯನಿಗೆ ಇತ್ತು. ಇನ್ನು ಕಂದಗಲ್ ಹನುಮಂತರಾವ್ ಅವರಿಗೆ ಕನ್ನಡದ ಶೇಕ್ಸ್ಪಿಯರ್ ಅಂತ ಕರೀತಾರೆ, ಗೊತ್ತಿರಲಿ. Who is that? ಕನ್ನಡದ ಶೇಕ್ಸ್ಪಿಯರ್ ಅಂತ ಯಾರಿಗೆ ಕರೀತಾರೆ? ಕಂದಗಲ್ ಹನುಮಂತರಾಯ ಅವರಿಗೆ ಕರೀತಾರೆ. ಇನ್ನು ಅಭಿನವ ಕಾಳಿದಾಸ ಅಂತ ಬಸವಪ್ಪ ಶಾಸ್ತ್ರಿ ಅವರಿಗೆ ಕರೀತಾರೆ. ಓಕೆ, ಇನ್ನು ಹರಿದಾಸ ಪಿತಾಮಹ ಅಂತ ಶ್ರೀಪಾದರಾಯರಿಗೆ ಕರೀತಾರೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ಗಳಗನಾಥ ಅನ್ನುವಂಥದ್ದು ಕಾದಂಬರಿಯ ಪಿತಾಮಹ. ಗಳಗನಾಥ ಅನ್ನುವಂಥ ಕವಿಗೆ ಕಾದಂಬರಿಯ ಪಿತಾಮಹ ಅನ್ನುವಂತಹ ಬಿರುದಿದೆ. ಇನ್ನು ಶೃಂಗಾರ ಕವಿ ಅಂತ ರತ್ನಾಕರವರ್ಣಿ. ಓಕೆ, ರತ್ನಾಕರವರ್ಣಿಗೆ ಶೃಂಗಾರ ಕವಿ ಅಂತಾರೆ. ಓಕೆ, ಇನ್ನು ಸಾವಿರ ಹಾಡುಗಳ ಸರದಾರ ಅಂತ ಬಾಳಪ್ಪ ಹುಕ್ಕೇರಿ ಅವರಿಗೆ ಹೇಳ್ತಾರೆ, ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ. ಇನ್ನು ಪ್ರೇಮ ಕವಿ ಅಂತ ಕೆ.ಎಸ್. ನರಸಿಂಹಸ್ವಾಮಿ ಅವ್ರಿಗೆ ಹೇಳ್ತಾರೆ. ಇನ್ನು ಕನ್ನಡದ ಕೈ ಹಾಗೆ ನಾಟಕ ಪಿತಾಮಹ ಅಂತ ಟಿ.ಪಿ. ಕೈಲಾಸಮ್ಮ ಅವ್ರಿಗೆ ಕರೀತಾರೆ, ಗೊತ್ತಿರಲಿ. ಇನ್ನು ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿ ಪ್ರಮುಖ ಬೆಳೆಗಳು ಅಂತಂದರೆ ಭತ್ತ, ಜೋಳ, ರಾಗಿ, ಕಡಲೆಕಾಯಿ ಮತ್ತು ಸೂರ್ಯಕಾಂತಿ. ಕಡಲೆಕಾಯಿ ಅಂದರೆ ಶೇಂಗಾ ಅಂತ ಅರ್ಥ. ಓಕೆ, ಶೇಂಗಾ ಮತ್ತು ಸೂರ್ಯಕಾಂತಿ, ಭತ್ತ, ಜೋಳ, ರಾಗಿ ಇದು ಕರ್ನಾಟಕದ ಪ್ರಮುಖ ಬೆಳೆಗಳು. ಇನ್ನು ತುಂಬ ಬೆಳೀತಾರೆ, ಅದು ಅತಿ ಹೆಚ್ಚಾಗಿ ಬೆಳೆಯುವಂಥದ್ದು. ಜೋಳವನ್ನು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಬೆಳೀತಾರೆ. ಓಕೆ, ಆ ಕಡೆ ಅವರು, ಈ ಕಡೆ ಎಲ್ಲ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಪ್ರತಿದಿನ ರೊಟ್ಟಿ ಮಾಡ್ತಾರೆ. ಓಕೆ, ಇನ್ನು ಬೆಳೆಗಳ ವಿಶೇಷ ಮಾಹಿತಿಗಳು ಅಂತ ಸ್ವಲ್ಪ ನೋಡ್ಕೊಂಬಿಡೋಣ. ಅವುಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕೆ ಹೇಳೋಕ್ಕಾಗಲ್ಲ, GK ಅಂತ ಬಂದಾಗ ನಾವು ಆಲ್ ಅರೌಂಡ್ ಎಲ್ಲ ಕಡೆಯೂ ನಾವು ಕಣ್ಣು ಆಡಿಸೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೂಕ್ಷ್ಮವಾಗಿ, ಬರೀ ಕಣ್ಣು ಆಡಿಸೋದಲ್ಲ, ಸೂಕ್ಷ್ಮವಾಗಿ ಅಂದರೆ ಅದು ನಮ್ಮ ಮೈಂಡಲ್ಲಿ ಕ್ಯಾಪ್ಚರ್ಡ್ ಆಗಿರಬೇಕು. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಬೆಳೆಗಳ ವಿಶೇಷ ಮಾಹಿತಿಗಳು ನೋಡಿ. ಸಕ್ಕರೆ ಬೆಳೆ ಅಂತ ಯಾವುದಕ್ಕೆ ಹೇಳ್ತೀವಿ? ಕಬ್ಬಿಗೆ ಹೇಳ್ತೀವಿ ನಾವು. ಓಕೆ, ಇನ್ನು ನಾರಿನ ಬೆಳೆಗಳು ಅಂತಂದರೆ ಪುಂಡಿ, ಅಗಸೆ ಮತ್ತು ಹತ್ತಿ ಅಂತ. ನಾರಿನ ಬೆಳೆಗಳ ತರಕಾರಿಗಳಲ್ಲೂ ನಾರಿನ ಬೆಳೆಗಳಿದೆ. ಯಾವುದು? ಚವಳಿಕಾಯಿ ಇರ್ಬೋದು, ಬೀನ್ಸ್ ಇರ್ಬೋದು. ಓಕೆ, ಇವು ಅಂದರೆ ಸೋಸಿ ಮಾಡಿದ್ರೆ ಎಳೆ ಎಳೆ ಬರುತ್ತಲ್ಲ ನಾರು ಅಂಥದ್ದು. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಬೇಳೆಕಾಳಿನ ಬೆಳೆಗಳು ಯಾವ್ಯಾವು ಅಂತಂದರೆ ಹುರುಳಿ, ಅಲಸಂದಿ, ತೊಗರಿ, ಉದ್ದು, ಹೆಸರು, ಅವರೆ ಮತ್ತು ಸೋಯಾ ಅಂತ ಬರ್ತದೆ. ಎಣ್ಣೆ ಬೀಜಗಳು ನೋಡಿ, ಇಲ್ಲೇ ಬೇಳೆಕಾಳುಗಳು. ಓಕೆ, ಆಮೇಲೆ ಎಣ್ಣೆ ಬೀಜಗಳು ಬೇರೆ, ಧಾನ್ಯದ ಬೇಳೆಗಳು ಬೇರೆ. ಓಕೆ, ಗೊತ್ತಿರಲಿ. ಎಣ್ಣೆ ಕಾಳು ಎಲ್ಲ ಕಾಳುಗಳಿಂದ ಎಣ್ಣೆ ತೆಗಿಯೋಕ್ಕಾಗಲ್ಲ. ಓಕೆ, ಎಣ್ಣೆ ಬೀಜ ಯಾವ್ದ್ಯಾವುದು? ಶೇಂಗಾ, ಆಮೇಲೆ ಹರಳು, ಎಳ್ಳು, ಅಗಸೆ, ಸೂರ್ಯಕಾಂತಿ, ಕುಸುಮ, ಕುಸುಬಿ. ಕುಸುಬಿ ಅಂತ ಗೊತ್ತಾ ನಿಮಗೆ? ಬಿಳಿದಿರುತ್ತೆ, ಸೇಮ್ ಈ ಸೂರ್ಪಾನ ಇರ್ತೈತಲ್ವ, ಸೂರ್ಪಾನ ಕರ್ರಗಿರುತ್ತೆ, ಒಳಗಡೆ ವೈಟ್ ಕಲರ್ದು ಇರುತ್ತೆ ಸೂರ್ಪಾನ, ಮೇಲೆ ಕಪ್ಪು ಕಲರ್ದು ಹೊದಿಕೆ ಇರುತ್ತೆ. ಕುಸುಬಿ ಹಾಗಲ್ಲ, ಫುಲ್ ವೈಟ್ ಇರುತ್ತೆ. ಕುಸುಬಿ ಫುಲ್ ವೈಟ್ ಆ್ಯಂಡ್ ವೈಟ್ ಇರುತ್ತೆ, ಮೇಲೆ ವೈಟ್ ಇರುತ್ತೆ, ಒಳಗಡೆನೂ ವೈಟೇ ಇರ್ತದೆ, ಬಿಳಿದೇ ಇರುತ್ತೆ. ಸೇಮ್ ಸೂರ್ಯಕಾಂತಿ ಇರುತ್ತಲ್ಲ, ಸೂರ್ಪಾನ ಹಾಗೆ ಇರುತ್ತೆ ಅದು ಕೂಡ. ಕುಸುಬಿ ಎಣ್ಣೆನೂ ಸಿಗುತ್ತೆ ಅಡುಗೆಗೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಕುಸುಬಿ ಎಣ್ಣೆ. ಓಕೆ, ಗೊತ್ತಿರಲಿ ನಿಮಗೆ. ಹಾಂ ಹೌದು, ಕುಸುಬಿ ಎಣ್ಣೆ ನಮಗೆ ಗೊತ್ತಿದ್ದ ಹಾಗೆ ಹುಬ್ಳಿನಲ್ಲಿ ಸಿಗುತ್ತೆ. ನಾವು ಅಲ್ಲಿಂದಾನೇ ತರ್ತೀವಿ ಕುಸುಬಿಗೆ, ಅಡುಗೆಗೆ ಹಾಕಲಿಕ್ಕೆ ಕುಸುಬಿ ಎಣ್ಣೆಯಿಂದನೇ ನಾವು ಅಡುಗೆ ಮಾಡೋದು. ನಿಜವಾಗ್ಲೂ ಅದು ತುಂಬ ಕಾಸ್ಟ್ಲಿ ಇದೆ, ಜಾಸ್ತಿ. ನಾವು ಮನೆಯಲ್ಲೇ ತೆಗೀತಾರೆ, ಮುಂಚೆಯಿಂದ ತೆಗಿತಿದ್ರು. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕದ ಮುಖ್ಯ ಧಾನ್ಯ ಬೆಳೆ ಭತ್ತ, ಗೊತ್ತಿರಲಿ. ಇನ್ನು ಮಗು ವನ್ಯಜೀವಿ ಧಾಮ ಮೈಸೂರು ಜಿಲ್ಲೆನಲ್ಲಿದೆ, ಗೊತ್ತಿರಲಿ. ಮಗು ಅನ್ನುವಂತಹ ವನ್ಯಜೀವಿ ಧಾಮ ಇರೋದು ಎಲ್ಲಿ ಅಂತಂದ್ರೆ ಅದು ಮೈಸೂರು ಜಿಲ್ಲೆನಲ್ಲಿದೆ. ಸ್ಥಾಪನೆಯಾದ ವರ್ಷ 1974ರಲ್ಲಿ. 30 ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಇದು ಇದೆ ಈ ವನ್ಯಜೀವಿ ಧಾಮ. ಇನ್ನು ಮೇಲುಕೋಟೆ ವನ್ಯಜೀವಿ ಧಾಮ ಕೊಡಗು ಜಿಲ್ಲೆನಲ್ಲಿದೆ. ಹಾಗೆ ಕೈಗಾ ಅನುಸ್ಥಾವರ ಕೈಜೆ ಆಗಿದೆ, ಸಾರಿ ಫಾರ್ that, Kaiga ಅದು. ಓಕೆ, ಕೈಗಾ ಅಣುಸ್ಥಾವರ ವಿದ್ಯುತ್ ಉತ್ಪಾದಕ ಘಟಕ ಇರೋದು ಉತ್ತರ ಕನ್ನಡ ಜಿಲ್ಲೆನಲ್ಲಿ. ಇನ್ನು ಅರ್ಕಾವತಿ ನದಿಯು ನಂದಿ ಬೆಟ್ಟಗಳಲ್ಲಿ ಹುಟ್ಟುತ್ತೆ, ಗೊತ್ತಿರಲಿ. ಅರ್ಕಾವತಿ ನದಿ ಹುಟ್ಟೋದು ನಂದಿ ಬೆಟ್ಟಗಳಲ್ಲಿ.
ಆಮೇಲೆ ಅದು ಕಾವೇರಿ ನದಿಯನ್ನು ಸೇರಿ ಮುಂದೆ ಹೋಗುತ್ತೆ ಆ ನದಿ. ಓಕೆ, ಹುಟ್ಟೋದೆಲ್ಲಿ ಅಂತಂದರೆ ನಂದಿ ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ಕಾವೇರಿ ನದಿ ಜೊತೆ ಕೂಡಿಕೊಂಡು ಮುಂದೆ ಹೋಗುತ್ತೆ ಅರ್ಕಾವತಿ. ಗೊತ್ತಿರಲಿ. ಸ್ವಲ್ಪ ಕೋಲ್ಡ್ ಆಗಿದೆ, ಸೊ that purpose ಇದು. Okay, sorry for that. Kaiga ಅಣುಶಕ್ತಿ ವಿದ್ಯುತ್ ಸ್ಥಾವರ ಇರೋದು ನಮ್ಮ ಕರ್ನಾಟಕದಲ್ಲೇ. ಓಕೆ, ಇನ್ನು ಅಧಿಕ ಗೋಡಂಬಿ ಬೆಳೆಯುವಂತಹ ಜಿಲ್ಲೆ ಅಂತಂದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಗೊತ್ತಿರಲಿ ನಿಮಗೆ, ದಕ್ಷಿಣ ಕನ್ನಡದಲ್ಲಿ ಗೋಡಂಬಿನ ಹೆಚ್ಚಾಗಿ ಬೆಳೀತಾರೆ. ಆಮೇಲೆ ಭಾರತದಲ್ಲಿ ಹೆಚ್ಚು ಕಾಫಿ ಬೆಳೆಯೋ ರಾಜ್ಯ ಅಂತಂದರೆ ನಮ್ಮ ಕರ್ನಾಟಕ, ಗೊತ್ತಿರಲಿ. ಇದನ್ನು ಕೇಳಿದ್ದಾರೆ ಒಂದೆರಡು ಮೂರು ಸತಿ. SDA FDA ಎಕ್ಸಾಮ್ಸ್ಗೆಲ್ಲ ಇದು ಬಹಳ ಉಪಯುಕ್ತ. ಕಾಫಿನ ಕರ್ನಾಟಕದಲ್ಲಿ ಬೆಳೆಯೋ ಸ್ಥಾನ ಅಂತಂದರೆ ಎರಡನೇ ಸ್ಥಾನದಲ್ಲಿ ಇದು ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲೇ ಕಾಫಿಯನ್ನು ಹೆಚ್ಚಾಗಿ ಬೆಳೆಯೋದು ಅಂತಂದರೆ ನಮ್ಮ ಕರ್ನಾಟಕ, ಗೊತ್ತಿರಲಿ. ಓಕೆ, ಇನ್ನು ಕಬಿನಿ ನದಿಯು ಉತ್ತರ ವಯನಾಡು ಎಲ್ಲಿ ಬರುತ್ತೆ? ಕೇರಳದಲ್ಲಿ. ಓಕೆ, ಅಲ್ಲಿ ಹುಟ್ಟುತ್ತೆ ಕಬಿನಿ ನದಿ. ಆಮೇಲೆ ಕಾವೇರಿ ನದಿಯನ್ನು ಟಿ ನರಸೀಪುರ ಬಳಿ ಸೇರಿ ಮುಂದೆ ಸಾಗುತ್ತೆ. ಓಕೆ, ಕಬಿನಿ ನದಿ ಹುಟ್ಟೋದು ವಯನಾಡು ಕೇರಳದಲ್ಲಿ ಬರ್ತದು. ಓಕೆ, ಆಮೇಲೆ ಕಾವೇರಿ ನದಿಯನ್ನು ಮುಂದೆ ಸೇರ್ತಾ ಸೇರ್ತಾ ಎಲ್ಲಿ ಸೇರುತ್ತೆ ಕಾವೇರಿ ನದಿಯನ್ನು? ಕಬಿನಿ ನದಿ ಕಾವೇರಿ ನದಿಯನ್ನು ಟಿ ನರಸೀಪುರ ಬಳಿಯಲ್ಲಿ ಸೇರಿ ಮುಂದೆ ಸಾಗುತ್ತೆ. ಓಕೆ, ಇನ್ನು ನೇತ್ರಾವತಿ ನದಿಯು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುತ್ತೆ. ಓಕೆ, ಎಲ್ಲಿ? ಬಲ್ಲಾಳ ರಾಯನದುರ್ಗ ಪಶ್ಚಿಮ ಘಟ್ಟಗಳಲ್ಲಿ ನೇತ್ರಾವತಿ ನದಿಯೇ ಉಗಮ ಸ್ಥಳ. ನೋಡಿ, ಇದನ್ನು ಹೊಂದಿಸಿ ಬರೆಯಲ್ಲಿ ಕೇಳೋದು very very important, don't lose. Okay, loose ಬಿಡಬೇಡಿ, ಕರೆಕ್ಟಾಗಿ ಪದೇ ಪದೇ ವಿಡಿಯೋನ ಕೇಳಿ, ನಿಮ್ಗೆ ಅರ್ಥ ಆಗುತ್ತೆ ಸಾಕು. ನೀವು ಬರೆಯೋದೇ ಬೇಕಾಗಿಲ್ಲ. ಪ್ರತಿದಿನ ಒಂದು ಸಲ ಈ ವಿಡಿಯೋನ ಕೇಳಿದ್ರೆ ಸಾಕು, ನಿಮಗೆ ಖಂಡಿತ ಪರ್ಫೆಕ್ಟ್ ಆಗಿಬಿಡ್ತೀರಾ. ನೇತ್ರಾವತಿ ನದಿ ಪಶ್ಚಿಮ ಘಟ್ಟಗಳಲ್ಲಿ ಬಲ್ಲಾಳ ರಾಯನದುರ್ಗದಲ್ಲಿ ಹುಟ್ಟುತ್ತೆ, ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಮುಂದೆ ಉತ್ತರ ಪಿನಾಕಿನಿ ನದಿಯು ನಂದಿದುರ್ಗ ಚೆನ್ನಕೇಶವ ಬೆಟ್ಟದಲ್ಲಿ ಹುಟ್ಟುತ್ತೆ, ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ ಉತ್ತರ ಪಿನಾಕಿನಿ ನದಿ. ಓಕೆ, ಇನ್ನು ಪುಷ್ಪಗಿರಿ ರಾಷ್ಟ್ರೀಯ ಉದ್ಯಾನವನ ಕೊಡಗು ಜಿಲ್ಲೆಯಲ್ಲಿದೆ. ಇದು ಸ್ಥಾಪನೆ ಆಗಿದ್ದು 1971ರಲ್ಲಿ ಸ್ಥಾಪನೆ ಆಗುತ್ತೆ ಫ್ರೆಂಡ್ಸ್. ಓಕೆ, ಪುಷ್ಪಗಿರಿ ರಾಷ್ಟ್ರೀಯ ಉದ್ಯಾನವನ ಕೊಡಗು ಜಿಲ್ಲೆನಲ್ಲಿ ಇದೆ, ಸ್ಥಾಪನೆ ಆಗಿದ್ದು 1974ರಲ್ಲಿ. ಲಿಂಗನಮಕ್ಕಿ ಜಲಾಶಯ ಶರಾವತಿ ನದಿಗೆ ವಿದ್ಯುತ್ ಉತ್ಪಾದನೆ ಉದ್ದೇಶದಿಂದ ನಿರ್ಮಿಸಲಾಗಿದೆ, ಗೊತ್ತಿರಲಿ. ಜಲವಿದ್ಯುತ್ ಯೋಜನೆಗಳು, ನದಿಗಳು ಒಂದು ಕಡೆ ಕೊಟ್ಟು ಹೊಂದಿಸಿ ಬರೆಯಿರಿ ಕೇಳ್ಬೋದು. ನದಿಗಳು ಅವುಗಳ ಉಗಮ ಸ್ಥಾನ ಕೊಟ್ಟು ಹೊಂದಿಸಿ ಬರೆಯಿರಿ ಕೇಳ್ಬೋದು. ನದಿಗಳು ಮತ್ತು ಅವುಗಳ ಸೇರುವಂತಹ ಸ್ಥಳಗಳನ್ನು ಕೊಟ್ಟು ಕೇಳ್ಬೋದು. ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರವನ್ನು ಸೇರುವಂತಹ ನದಿಗಳು ಅಥವಾ ಪಶ್ಚಿಮಾಭಿಮುಖವಾಗಿ ಹರಿಯೋ ನದಿಗಳು, ಉತ್ತರಾಭಿಮುಖವಾಗಿ ಹರಿಯೋ ನದಿಗಳು. ನಾನು ಪಶ್ಚಿಮಾಭಿಮುಖವಾಗಿ ಮತ್ತು ಉತ್ತರಾಭಿಮುಖವಾಗಿ ಹರಿಯುವಂತಹ ನದಿಗಳ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ದಯಮಾಡಿ ನಮ್ಮ ಚಾನಲ್ನಲ್ಲಿದೆ, ಯಾರು ನೋಡಿಲ್ವೋ, if you needed you can watch.
on our channel. Okay, ನಮ್ಮ ಚಾನಲ್ನಲ್ಲಿ ನೀವು ನೋಡಬಹುದು. Okay, search in our channel. Okay, ಇದೆ ನೋಡಿ. ಇನ್ನು ಹಿಡ್ಕಲ್ ಜಲಾಶಯ ಘಟಪ್ರಭಾ ನದಿಗಿದೆ. ಮಾರ್ಕೋನಹಳ್ಳಿ ಜಲಾಶಯ ಸಿಂಸಾ ನದಿಗಿದೆ. ಆಮೇಲೆ ಧರ್ಮ ಜಲಾಶಯ ಕಂಡು ಬರೋದು ಉತ್ತರ ಕನ್ನಡ ಜಿಲ್ಲೆನಲ್ಲಿ ಕಂಡು ಬರ್ತದೆ. ಕೃಷ್ಣರಾಜಸಾಗರ ಅಣೆಕಟ್ಟು ಅಫ್ಕೋರ್ಸ್ ವೆರಿ ಫೇಮಸ್ ಇದು. ಇದನ್ನು ಕಾವೇರಿ ನದಿಗೆ ಕಟ್ಟಲಾಗಿದೆ, ಗೊತ್ತಿರಲಿ. ಇನ್ನು ಸಕ್ಕರೆಯ ನಾಡು ಅಂತ ಮಂಡ್ಯ ಜಿಲ್ಲೆಗೆ ಹೇಳ್ತೀವಿ ನಾವು, ವೆರಿ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ಕರ್ನಾಟಕದ ಪ್ರಸಿದ್ಧ ಗಿರಿಧಾಮಗಳು ಮತ್ತು ಅವುಗಳ ಎತ್ತರ, ಇದನ್ನು ನಾನು ಎಕ್ಸ್ಪ್ಲನೇಷನ್ ಮಾಡಿಲ್ಲ. ಅದರ ಮೀಟರ್ ಎಷ್ಟಿದೆ, ಎಷ್ಟು ಮೀಟರ್ ಎತ್ತರ ಇದೆ, ಯಾವ್ಯಾವ ಗಿರಿಧಾಮ ಅಂತ. ಗಿರಿಧಾಮಗಳ 16 ಪ್ರಮುಖ ಗಿರಿಧಾಮಗಳಿದೆ ಕರ್ನಾಟಕದಲ್ಲಿ. ಆ ಪ್ರಮುಖ 16 ಗಿರಿಧಾಮಗಳ ಬಗ್ಗೆ ಅವುಗಳ ಎತ್ತರನ ಕೊಟ್ಟಿದ್ದೀನಿ. ವಿಡಿಯೋನ ಸ್ಟಾಪ್ ಮಾಡಿ ಓದ್ಕೊಳ್ಳಿ, ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಕರ್ನಾಟಕದ ಸಿಂಹ ಅಂತ ಗಂಗಾಧರ್ ರಾವ್ ದೇಶಪಾಂಡೆ ಅವರಿಗೆ ಕರೀತಾರೆ. ವೆರಿ ಇಂಪಾರ್ಟೆಂಟ್ ಇದು GKಗೆ ಸಂಬಂಧಪಟ್ಟ ಹಾಗೆ. ಕರ್ನಾಟಕದ ಸಿಂಹ ಅಂತ ಗಂಗಾಧರ್ ದೇಶಪಾಂಡೆ ಅವರಿಗೆ ಹೇಳ್ತಾರೆ. ಬಿರುದುಗಳಿದು, ವ್ಯಕ್ತಿಗಳ ಪ್ರಮುಖ ಬಿರುದುಗಳು, ಪ್ರಮುಖ ವ್ಯಕ್ತಿಗಳ ಬಿರುದುಗಳು. ಓಕೆ, ಇನ್ನು ಚಂಡ ವಿಕ್ರಮರಾಯ, ಚಂಡ ವಿಕ್ರಮರಾಯ ಅನ್ನುವಂಥದ್ದು ಐದನೆಯ ಮದಕರಿ ನಾಯಕನಿಗೆ ಇದ್ದಂತಹ ಬಿರುದು ಇದು. ಮದಕರಿಯ ನಾಯಕರಲ್ಲಿ ಬರ್ತಕ್ಕಂಥವ್ರು ಇವರು. ಇನ್ನು ಭುಜಕೀರ್ತಿ ಅನ್ನುವಂತಹದ್ದು ಈ ದೊಡ್ಡ ಸಂಕಣ್ಣ ನಾಯಕನಿಗೆ ಇದ್ದಂತಹ ಬಿರುದು ಇದು. ವಿರುದ್ಧ ಆಗಿದೆ ಅದು, ಸಾರಿ, ಬಿರುದು ಅಂತ ಆಗಬೇಕದು. ಓಕೆ, ಇನ್ನು ಕವಿಪುಂಗವ ಇದು ಹಾಲರಾಜನ ಬಿರುದು. ಓಕೆ, ಕವಿಪುಂಗವ ಅನ್ನುವಂಥದ್ದು ಯಾರಿಗಿತ್ತು? ಹಾಲರಾಜ, ಹಾಲ 17ನೇ ಅರಸ ಇವನು. ಓಕೆ, ಬರೀ ಕವಿ ಅಷ್ಟೇ ಅಲ್ಲ, ಓಕೆ, 17ನೇ ಅರಸ ಕೂಡ ಆಗಿದ್ದರು. ಇನ್ನು ಕವಿಪುಂಗವ ಅನ್ನುವಂತಹ ಬಿರುದಿತ್ತು. ಭಾರತದ ಅತ್ಯಂತ ಹೆಚ್ಚು ಕರಾವಳಿ ತೀರವನ್ನು ಹೊಂದಿರುವ ರಾಜ್ಯ ಅಂತಂದರೆ ಅದು ಗುಜರಾತ್, ಗೊತ್ತಿರಲಿ. ಭಾರತದ ಅತಿ ಹೆಚ್ಚು ಕರಾವಳಿ ತೀರವನ್ನು ಹೊಂದಿರುವಂತಹ ರಾಜ್ಯ ಯಾವುದು ಅಂತಂದರೆ ಗುಜರಾತ್, ಗೊತ್ತಿರಲಿ. ಭಾರತದಲ್ಲಿ ಕರಾವಳಿ ತೀರವನ್ನು ಹೊಂದಿರುವ 9 ರಾಜ್ಯಗಳು ಅಂದರೆ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ಕೇರಳ. ಓಕೆ, ಇವುಗಳಷ್ಟೇ ಅಲ್ಲ, ಕರ್ನಾಟಕದಲ್ಲೂ ಕೂಡ ಕೇಳ್ತಾರೆ. ಕರ್ನಾಟಕದಲ್ಲಿ ಕರಾವಳಿ ತೀರವನ್ನು ಹೊಂದಿರುವಂತಹ ಜಿಲ್ಲೆಗಳು ಯಾವ್ದ್ಯಾವುದು ಅಂತ, ಅಥವಾ ಅತಿ ಚಿಕ್ಕ ಕರಾವಳಿ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ, ಅತಿ ದೊಡ್ಡ ಕರಾವಳಿ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ಅಂತ ಕೇಳ್ತಾರೆ. ಇವುಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ಓಕೆ, ಕರಾವಳಿ ಪ್ರದೇಶಗಳ ಬಗ್ಗೆ ನೀವು ನೋಡಬಹುದು. ಇನ್ನು ವಿಡಿಯೋನ ಸ್ಟಾಪ್ ಮಾಡಿ ನೋಡಿ ದಯವಿಟ್ಟು, ಸಾರಿ ಫಾರ್ that. Okay, ಇನ್ನು ನೆಕ್ಸ್ಟ್ ನೋಡಿ, ವಾಯುಭಾರ ಮಾಪಕ ವಾಯುಮಂಡಲದ ಒತ್ತಡವನ್ನು ಅಳೆಯಲು ಬಳಸುವ ಉಪಕರಣ ಗೊತ್ತಿರಲಿ. ಇನ್ನು ಪ್ಲ್ಯಾನಿಮೀಟರ್ ನಕ್ಷೆಯ ಮೇಲಿನ ವಿಸ್ತೀರ್ಣವನ್ನು ಅಳೆಯಲು ಬಳಸುವಂತಹ ಸಾಧನ. ಹಾಗೆ ರಿಕ್ಟರ್ ಮಾಪಕ ಅನ್ನುವಂಥದ್ದು ಭೂಕಂಪದ ತೀವ್ರತೆಯನ್ನು ಅಳೆಯುವ ಸಾಧನ. ಪ್ಯಾರಾಮೀಟರ್ ಸಾಗರದಲ್ಲಿನ ನೀರಿನ ಆಳವನ್ನು ಅಳೆಯುವ ಉಪಕರಣ. ಆದರೆ ಆಕ್ಟಿನೋಮೀಟರ್ ಸೌರ ಶಾಖದ ತೀವ್ರತೆಯನ್ನು ಅಳೆಯಲು ಬಳಸುವಂತಹ ಉಪಕರಣ. ಇನ್ನು ಸಿಸ್ಮೋಗ್ರಾಫ್ ಅನ್ನುವಂಥದ್ದು ಭೂಕಂಪವನ್ನು ಅಳೆಯುವ ಸಾಧನ ಆಗಿದೆ. ಓಕೆ, ಇವುಗಳು ಕೂಡ ವೆರಿ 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 ಇಂಪಾರ್ಟೆಂಟ್ ಆಗಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ದಯಮಾಡಿ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much dear friends. ಸಿಗೋಣ ಮುಂದೆ ಹೆಚ್ಚಿನ ಮಾಹಿತಿಯೊಂದಿಗೆ ಹೆಚ್ಚಿನ ವಿಡಿಯೋದಲ್ಲಿ. I hope ನಿಮಗಿದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ತುಂಬ ಸ್ಪೀಡಾಗಿದ್ದರೆ ಕ್ಷಮೆ ಇರಲಿ, ಆದಷ್ಟು ಸ್ಲೋ ಮಾಡೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ಓಕೆ, ಇದು ಸೈನ್ಸಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸತಿ ಇದನ್ನು ಕೂಡ ಕೇಳಿದ್ದಾರೆ. ಸಿಸ್ಮೋಗ್ರಾಫನ್ನು ತುಂಬ ಸಲ ಕೇಳಿದ್ದಾರೆ, ಪ್ಯಾರಾಮೀಟರ್ ಕೇಳಿದ್ದಾರೆ, ರಿಕ್ಟರ್ ಮಾಪಕದ ಬಗ್ಗೆ ಕೇಳಿದ್ದಾರೆ. ಪ್ರತಿದಿನ ಈ ಎಲ್ಲ ವಿಡಿಯೋ ವಿಷಯಗಳ ಮೇಲೆ ಸ್ವಲ್ಪ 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 ಮಾಹಿತಿಯನ್ನು ನಾನು ಪ್ರತಿದಿನ ಮಾಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ. ಮುಂದೆ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲಲ್ಲಿ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ, ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೂ ಕ್ಲಾಸಸ್ ಇದೆ, ನೋಡಿ. ಯಾರು ಹೊಸಬರು ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಹಾಗೆ ಪ್ರತಿದಿನ ನೋಡ್ತಾ ಇರಿ ನಮ್ಮ ಚಾನಲ್ನ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ದಯವಿಟ್ಟು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ನಮಸ್ಕಾರ.